ಬಟ್ ಫಿಲ್ಮ್ ಸಾಂಗ್ಸಲ್ಲಿ ಇದೇ ಫಸ್ಟ್ ಸಾಂಗ್ ನಾನು ಹಾಡಿರೋದು. ಅದು ನಂಗೆ ದೇವಿ ಅಂದ್ರೂ ತುಂಬ ಚಿಕ್ಕವಳಿಂದ ಎಲ್ಲ ದೇವರು ಇಷ್ಟ, ದೇವಿನೂ ಇಷ್ಟ. ಅದಕ್ಕೆ ಫಸ್ಟು ನಾನು ಪ್ರೊಡ್ಯೂಸರು, ಡೈರೆಕ್ಟರು, ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ತುಂಬ thanks ಹೇಳ್ತೀನಿ. ಮತ್ತು ದೇವ್ರಿಗೆ, ಆ ದೇವಿ ಮೋಸ್ಟ್ಲಿ ಈ ಸರಿ ಓಂ ಶಕ್ತಿಗೂ ಹೋಗಿದ್ದೆ ಫಸ್ಟ್ ಟೈಮ್. ಏನೋ ದೇವಿ ಕೃಪೆಯಿಂದ ಇದು ರಿಲೀಸ್ ಆಗಿದ್ದು ತುಂಬ ಖುಷಿ ಇದೆ. ಮತ್ತು ಲಿರಿಕಲ್ ವಿಡಿಯೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಡಲ್ಲೇ ಎಲ್ಲ ದೇವಿ ಹೆಸರಿರೋದ್ರಿಂದ. ಮತ್ತು ಫಸ್ಟ್ ಟೈಮ್ ಇದು ಒಂದು ಇನ್ನೊಂದು ವಿಭಿನ್ನ ಪ್ರಯತ್ನ ಏನಂದರೆ, ತಮಿಳು ಕನ್ನಡ ಎರಡೂ ಇದೆ. ಗೊತ್ತು ಇವಾಗ ಮಾರಿಯಮ್ಮ, ಮೇಲ್ಮರುವತ್ತೂರು ಮಾರಿ ಮತ್ತು ಎಲ್ಲ ದೇವಿನೂ ಇವಾಗ ತಮಿಳವರು ನಮ್ಮ, ಇವಾಗ ಹೇಳೋದೊಂದು ಕಡೆ ಕೊಲ್ಲೂರು ನನ್ನ ಅಮ್ಮ ಅಂತಾರೆ. ಸೊ ಇದರಲ್ಲೆಲ್ಲ ನಾನು ಭಾಷೆ ತಮಿಳು ಕನ್ನಡ ಅಂತ ಇದಿಲ್ಲ, ಎಲ್ಲ ತಮಿಳವರು ಕನ್ನಡ ದೇವರು ಇಷ್ಟ, ಎಲ್ಲ ದೇವರು ಒಂದೇ, ಭಾಷೆ ಇಲ್ಲ. ಸೊ ಇದಿರೋದು ಇನ್ನೂ ಇಷ್ಟ ಆಯಿತು ನನಗೆ. ತಮಿಳು ನನಗೆ ಚಿಕ್ಕವಳಿಂದ ತಮಿಳು ಹಾಡುಗಳು ಆಡೋದ್ರಿಂದ ಈಸಿ ಆಯಿತು. ಮತ್ತು ಒಂಥರ ತುಂಬ ಜೋಶ್ ಇದೆ. ಹಾಡು ಕೇಳ್ತಾ ಇದ್ರೇ ನಂಗೆ ಫಸ್ಟ್ ಟೈಮ್ ಕೇಳಿದಾಗಲೇ ತುಂಬ ಖುಷಿ ಆಯಿತು. ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ತುಂಬ ತುಂಬ ನಾನು ದೇವ್ರಿಗೆ ಮತ್ತು ಎಲ್ಲ ಟೀಮ್ಗೆ thanks ಹೇಳ್ತೀನಿ. ಡೈರೆಕ್ಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಲಿರಿಕಲ್ ವೀಡಿಯೋ. ಈ ಸಿನಿಮಾ ಚೆನ್ನಾಗಾಗಲಿ. ಈ ಹಾಡು ಸಿಚುವೇಶನ್ ಇದ್ರ ಮೇಲೆ ಸಂದರ್ಭದಲ್ಲಿ ಬರುತ್ತೆ ಹಾಡು. ಟೀಮ್ಗೆ ಒಳ್ಳೇದಾಗಲಿ. ಆ ದೇವಿ ಮಾರಿಯಮ್ಮ ಸಾಂಗು ಎಲ್ಲ ದೇವಿದು ಕೃಪೆ ಇರಲಿ ಸಿನಿಮಾ ಮೇಲೆ. ಹಾಡು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಯೂಟ್ಯೂಬಲ್ಲಿ ಈಗಾಗಲೇ ಸುಮಾರು ಜನ ನನಗೂ ಪ್ರತಿಕ್ರಿಯಿಸಿದ್ದಾರೆ. ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಲೇಟಾಗಿ ಕಳಿಸ್ದೆ. ಇನ್ನೂ ಇನ್ನೂ ಎಲ್ಲರೂ ಶೇರ್ ಮಾಡಿ, ಇಷ್ಟ ಆಗುತ್ತೆ. ಏನಕ್ಕಂದರೆ ಈ ಥರ ಕನ್ನಡದಲ್ಲಿ ತುಂಬ ರೇರಾಗಿ ಈ ಥರ ಹಾಡುಗಳು ಬರೋದು ಸಿನಿಮಾದಲ್ಲಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಪ್ರೋತ್ಸಾಹಿಸಿ ಈ ತಂಡಕ್ಕೆ, ಸಿನಿಮಾಗೆ, ಈ ಹಾಡಿಗೆ, ನನಗೆ ಎಲ್ಲರಿಗೂ ಆಶೀರ್ವಾದ.
ಆಮೇಲೆ ಸಾಂಗು ಮಗ ಅಥವಾ ಹರೀಶ್ ಸರ್ ಎಲ್ಲ ಕೇಳಿದ್ರೆ ಈ ಸಾಂಗು ಬೆಳಿಗ್ಗೆ ರಿಲೀಸ್ ಆಗಿತ್ತು.
ಹರಿ ಸರ್ಗೆ ಬೆಳಗ್ಗೆ ಅವ್ರು ಅರ್ಜೆಂಟಲ್ಲಿದ್ದರು. ಆ್ಯಕ್ಚುಲಿ ನಾನು ಬ್ಯುಸಿ ಇದ್ದೆ ನನ್ನ, ಇವತ್ತು ಕೇಳ್ಸೋಕ್ಕಾಗಿಲ್ಲ. ನನ್ನ ಮಗಂಗೆ ತುಂಬ ಇಷ್ಟ ಆಗಿತ್ತು, ಮಗನ ಕೇಳಿಸಿದ್ದೆ, ಅವ್ನಿಗೆ ತುಂಬ ಇಷ್ಟ ಆಯಿತು.
ಆಮೇಲೆ ತುಂಬ ಫಾಸ್ಟ್ ಪೇಸಲ್ಲಿದೆ ಸಾಂಗ್. ಸೊ ಅದು ಹಾಡ್ದಾಗೆಲ್ಲ ಎಕ್ಸ್ಪೀರಿಯನ್ಸ್ ನೀವು ತುಂಬ ಹಾಡುಗಳನ್ನ ಹಾಡಿದ್ದೀರಾ, ಎಲ್ಲ ಥರ ಸಾಂಗ್ನ ಹಾಡಿದ್ದೀರಾ, ಇದು ಒಂಥರ
Thank you. ತಮ್ಮನೇಲಿ ಒಂದು ಸ್ಕ್ರೀನ್ ಶಾಟ್ ಇರಲಿ.
ಆ್ಯಕ್ಚುಲಿ ನನಗೆ ತಮಿಳು ಚಿಕ್ಕವಳಿಂದ ನಾನು ಹಾಡೋದ್ರಿಂದ ಅದು ಕಷ್ಟ ಆಗಿಲ್ಲ. ಒಂದು ಲೈನು ಆ ಕೊನೆಯಲ್ಲೊಂದು
ಗೊತ್ತಿಲ್ಲ.
ಆ ಥರ ಏನೋ ಒಂದು ವರ್ಡ್ ಬರುತ್ತೆ, ಅದು ಈಸಿ ಇದೆ ಕೇಳೋಕ್ಕೆ. ಬಟ್ ಅದು ಸ್ವಲ್ಪ ನಂಗೆ ಆ ಲೈನ್ ಕಷ್ಟ ಆಯಿತು, ಬೇರೆ ಎಲ್ಲ ಈಸಿ ಆಯಿತು. ಅದು ಮೇನು ಭಕ್ತಿ ಇರೋದ್ರಿಂದ ಇನ್ನೂ ನಮಗೆ ದೇವ್ರ ಹಾಡು ಖುಷಿಯಲ್ಲಿ ಹಾಡ್ತಾರ, ಭಕ್ತಿಯಿಂದ ಹಾಡ್ತಾರೆ.
ಹ್ಞೂ ಗುರು, ನೀನು ಬರೋಕ್ಕೆ ಮುಂಚೆನೇ ಇಲ್ಲೇ ಇದ್ದೀನಿ, ಮರಿಬೇಡ.
Thank you madam.